N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಅಂದಪ್ಪ ಕೋಳೂರ್ ಇವರ ತಮ್ಮನ ಮಗಳಾದ ಶೃತಿ ತಂದೆ ಮಾಂತೇಶ್ ಕೋಳೂರ್ ಅವರ ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರ ಈ ಶುಭ ಸಂದರ್ಭದಲ್ಲಿ ಇವರಿಗೆ ಶುಭ ಕೋರುವವರು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಹಿರೇಂಚನಾಳ ಗ್ರಾಮದ ಕುಟುಂಬದ ಸದಸ್ಯರಾದ ಶರಬಣ್ಣ ಕೋಳೂರು, ಸರಸ್ವತಿ ಕೋಳೂರು, ಲಲಿತಾ ಕೋಳೂರು, ವಿದ್ಯಾ ಕೋಳೂರು, ಶ್ರೀಧರ್ ಕೋಳೂರು, ತಿಲಕ್ ಕೋಳೂರು, ಮಂಜುನಾಥ್ ಕೋಳೂರು, ಬಸವರಾಜ್ ಕೋಳೂರು, ಜ್ಯೋತಿಯವ್ವ ಸುಟಿ, ಅಕ್ಕಮ್ಮ ಸುಟಿ, ಪರಶುರಾಮ ಮಡಿವಾಳರ್, ಪ್ರವೀಣ ಕಂಪ್ಲಿ, ಶೀಲವ್ವ ಕಂಪ್ಲಿ ಈ ಕುಟುಂಬದ ಸದಸ್ಯರೆಲ್ಲರೂ ಶ್ರುತಿ ತಂದೆ ಮಾಂತೇಶ್ ಕೋಳೂರು ಇವರ ನಾಲ್ಕನೇ ಹುಟ್ಟುಹಬ್ಬದ ಆ, ಅದ್ದೂರಿಯಾಗಿ ಆಚರಿಸಿದರು.
ಏನಾಗಲ್ಲ ಬರ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇವತ್ತು ಇವತ್ತು ಒಂದು ಹಳ್ಳಿ ಗದಗ ತಾಲೂಕು ಹಳ್ಳಿಗುಡಿ ರೈಲ್ವೆ ಸ್ಟೇಷನ್ ಅಲ್ಲಿ ಇವತ್ತು ಉದಾಸಿ ಸಾಹೇಬರು ಒಂದು ಚಾಲನೆ ನೀಡುವ ಮುಖಾಂತರ ಅವತ್ತು ಒಂದು ಆ ಕಾರ್ಯಕ್ರಮದಲ್ಲಿ ಬಂದಿದ್ರು. ಆ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಕ- ರೈತರ ಹಕ್ಕು ಕರ್ನಾಟಕ ರೈತ ರಾಜ್ಯ ರೈತ ಸಂಘದಿಂದ ನಾವೊಂದು ಗಾಡಿ ಹರ್ಲಾಪುರ ಸ್ಟೇಷನ್ನಾಗ ನಿಲುಗಡೆ ಇಲ್ಲ, ಅದಕ್ಕೆ ನಿಲುಗಡೆ ಕೊಡ್ಬೇಕಂತ ಹೇಳಿ ಅದು ನಾವು ಒಂದು ಮನವಿ ಕೊಟ್ಟು, ಇನ್ನೊಂದು ಕಾರಟಗಿನಿಂದ ಬೆಳಗ್ಗೆ ಹುಬ್ಬಳ್ಳಿಗೆ ಹೋಗುತ್ತಾ, ಹುಬ್ಳಿಗೆ ಅದು ಆ ಗಾಡಿ ಒಂದು ನಿಲುಗಡೆ ಕೊಡ್ಬೇಕು. ಇತ್ತ ಹುಬ್ಳಿಗೆ ಹೋಗೋರ್ಗೆ, ಇತ್ತಾಗ ಬೆಂಗಳೂರಿಗೆ ಹೋಗೋರ್ಗೆ. ಈಗ ಏನಕ್ಕೈತೆ ಅಂದ್ರೆ, ಇದು ಕೊಪ್ಪ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಇಲ್ಲ ಕೊಪ್ಪಳ ಹತ್ಬೇಕು ಹೋಗಿ ರೈತರು, ಇಲ್ಲ ಗದಗ ಹೋಗಿ ಹತ್ತಬೇಕು. ಆ ಗಾಡಿನ ಒಂದು ಸ್ಟಾಪೇಜಿಗೆ ಸಲುವಾಗಿ ಒಂದು ಮನವಿ ಇವತ್ತು ಸಲ್ಲಿಸಿದ್ವಿ ಅವ್ರಿಗೆ. ಅದ್ರ ಜೊತೆಯಲ್ಲೇ ಇವತ್ತು ಕೊಪ್ಪಳ ರೈಲ್ವೆ ನಿಲ್ದಾಣಕ್ಕ ಗವಿಸಿದ್ದೇಶ್ವರ ಇದು ಹೆಸರನ್ನೊಂದು ರೈಲ್ವೆ ನಿಲ್ದಾಣ ಅಂತಂದು ಅದಕ್ಕೊಂದು ಹೆಸರನ್ನ ನೇಮಕ ನೋಂದಣಿ ಮಾಡ್ಬೇಕು. ಗದಗ ರೈಲ್ವೆ ನಿಲ್ದಾಣಕ್ಕೆ ಪುಟ್ಟರಾಜ ಗಾಯಗಳು ಅಂತೇಳಿ ಅದಕ್ಕೊಂದು ಹೆಸರು ರೈಲ್ವೆ ನಿಲ್ದಾಣಕ್ಕ ನೇಮಕ ಮಾಡ್ಬೇಕು ಅಂತ ಹೇಳಿ ಇವತ್ತು ಆ ಲೆಟರ್ ಮುಖಾಂತರ ಕಾಣಿಸಿ ಎರಡು ಗಾಡಿನ ಸ್ಟಾಪ್ ಮಾಡಕ ನಾವು ಮನವಿ ಸಲ್ಲಿಸಿದ್ವಿ. ಧನ್ಯವಾದಗಳು.
ರೈತರು ಬರಗಾಲ ಅನುಭವಿಸಿ ಇವತ್ತು ಸಾಕಷ್ಟು ರೈತರು ಇವತ್ತು ಏನಾಗುತ್ತೆ, ಗುಳೆ ಹೋಗೋ ಅಂತ ಕೆಲಸ ಆಗಕತ್ತೈತಿ. ಕೆಲವೊಬ್ರು ಈ ಗ್ರಾಮ ಪಂಚಾಯತಿಯ ನರೇಗಾ ಯೋಜನೆಯಲ್ಲಿ ಮಾಡ್ಕೊಳಂತ ಕೆಲಸ ಹೊಂಟೈತಿ. ಇವತ್ತು ನಮಗಿನ್ನೂ ಹೆಚ್ಚಿನ ಆದ್ಯತೆ ಏನಾಗ್ಬೇಕೈತಿ ಅಂದ್ರೆ, ಸರ್ಕಾರ ಇವತ್ತು ನೋಡ್ರಿ, ಇವತ್ತು ಮುಂದಿನ ಮಳೆ ಆಗ್ಬೇಕಂದ್ರೆ ಅಲ್ಪ ಸ್ವಲ್ಪ ಮೊನ್ನೆ ಮಳೆ ಆಯಿತು. ಆ ಮಳೆಗೆ ಬಿತ್ತನೆ ಮಾಡಿದಾರ. ಬಿತ್ತನೆ ಮಾಡಿದ್ರೆ ಸತ್ಯ ನಾಟಿ ಆಗ್ಯಾವು. ನಾಟಿ ಆದ್ರೂ ಕೂಡ ಇವತ್ತು ಏನಾಗೈತೆ, ಬೆಳೆ ಒಣಗಾಕತ್ತೇವು. ಅವ್ರಿಗೆ ಬಿತ್ತಂತ ರೈತರಿಗೆ ಇವತ್ತು ಬೆಳೆ ಅಂತ ಕೊಡ್ತಾರೆ, ಬೆಳೆ ವಿಮೆ ಇವತ್ತು ತುಂಬಿಸ್ಕೊಂಡು ಅದನ್ನ ಅದನ್ನ ಕೊಡ್ಬೇಕು. ಬಿತ್ತಲಾರ್ದಂಥ ರೈತರು ಸಾಲ ಸೂಲ ಮಾಡಿ ಬೀಜ ಮನೆ ತಂದಿಟ್ಕೊಂಡು ಕುಂತಾರ. ಅಂಥ ರೈತರಿಗೆ ಇವತ್ತು ಏನು ಅವ್ರಿಗೆ ಬ- ಸರ್ಕಾರ ಒಂದು ಈ.
ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿದಂತ ಪರ ಪರಿಹಾರನ ಕೊಡೋಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು. ಅಂದ್ರೆ ರೈತರು ಬದುಕಕ್ಕೆ ಚಾನ್ಸ್ ಆಗುತ್ತಾ. ಯಾಕೆ ಇವಾಗ ಈ ವಿಷಯ ನಾನು ನಿಮ್ಮ ನ್ಯೂಸ್ ಫಾಸ್ಟ್ ಚಾನಲ್ ಮುಂದೆ ಬ ವಿಷಯ ಹೇಳ್ತೇನೆ ಅಂದ್ರೆ, ಇವತ್ತು ರೈತರಿಗೆ ಸಾಲ ತಂದಾರ, ಸಾಲ ಮಾಡ್ಯಾರ, ಖಾಸಗಿ ಕಂಪ್ನಿಯಲ್ಲಿ ಸಾಲ ಮಾಡ್ಯಾರ, ಬ್ಯಾಂಕ್ನಾಗ ಹತ್ತಿರಷ್ಟು ಅತಿಯಾಗಿ ಉಪಯೋಗದ ಸಾಲ ಆಗೈತಿ, ಬ್ಯಾಂಕ್ನಾಗ ಸಾಲ ಕೊಡೋದಿಲ್ಲ, ಹೊರಗಿನ ಕೈ ಸಾಲ ಮಾಡ್ಯಾರ. ಕೈ ಸಾಲ ಮಾಡಿ ಇವತ್ತು ರೈತರು ಭಾಳ ಕಷ್ಟದಲ್ಲಿ ಸಿಕ್ಕ್ಯಾರ. ಹಾಗಾಗಿ ನಾವು ಏನಾಗುತ್ತೆ ಮಾಡುತ್ತೆ, ಸರ್ಕಾರ ಏನು ಮಾಡ್ಕಪ್ಪ ಅಂದ್ರೆ ಇಮ್ಮಿ ಇಮಿಡಿಯೇಟ್ಲಿ ಇವತ್ತೊಂದು ರೈತರ ಬಗ್ಗೆ ಈ ಕಾಳಜಿ ವಹಿಸ್ಬೇಕು. ರೈತರ ಬಗ್ಗೆ ಚಕ್ಕರನೇ ಎತ್ತಲ್ಲಿ ವಿಧಾನಸಭೆದಾಗ ಹೊರತಾಗಿ ಇವತ್ತು ಬರೀ ಗ್ಯಾರಂಟಿ ಕಾರ್ಡನ್ನು ವಿಚಾರದಾಗ ಬಡ್ದಾಡ್ತಾರೆ ಹೊರತಾಗಿ ಇವತ್ತು ಸರ್ಕಾರ ಇವತ್ತು ಅದ್ರ ಬಗ್ಗೆ ರೈತರ ಬಗ್ಗೆ ಎಚ್ಚೆತ್ಕೊಳ್ಳೋರು. ಇವತ್ತು ಸರ್ಕಾರ ಈಗ ನೋಡ್ರಿ, ಇವತ್ತು ಇದು ಬಂತು ಜೂನ್ ತಿಂಗಳಲ್ಲಿ ಸರ್ಕಾರ ಏನು ಮಾಡ್ತಿದ್ರು, ಇವತ್ತು ಬೆಳೆ ಮತ ಬಗ್ಗೆ ಚರ್ಚೆ ಮಾಡ್ತಿದ್ರು. ಏನು ಇವತ್ತು ಇದನ್ನ ಇಮ್ಮ ತುಂಬ ಕೆರೆ ಇಮ್ಮ ತುಂಬ ಅಂತ ಕೆಲಸ ಮಾಡ್ರಿ ಅನ್ನೋ ವಿಚಾರ ಮಾಡ್ತಿದ್ರು. ಆ ವಿಚಾರ ಇವತ್ತಿಗೆ ಮಾಡಿಲ್ಲ.
ಈಗ ಈ ಬೈಟನ್ನ ಆಮೇಲೆ ಲೋಗೋದಲ್ಲಿ ಹೇಳೋಣ.
ನಿಂತಂಥ ಚಾನಲ್ ಯಾವುದಪ್ಪ ಅಂತಂದ್ರೆ ನ್ಯೂಸ್ ನ್ಯೂಸ್ ಫಾಸ್ಟ್ ಚಾನಲು. ಇವತ್ತು ಎಲ್ಲೇ ಇವತ್ತು ಯಾವಾಗ ಒಂದು ರೈತರು ಹಾಳಾಗ್ಯಾರಂದ್ರೂ ಆ ಸ್ಥಳದಲ್ಲಿ ಹೋಗಿ ಬರೋದಂದ್ರೆ ಯಾವುದಪ್ಪ ಅಂದ್ರೆ ನ್ಯೂಸ್ ಫಾಸ್ಟ್ ಚಾನಲ್ಲು. ಆ ನ್ಯೂಸ್ ಫಾಸ್ಟ್ ಚಾನಲ್ ಇವತ್ತು ಇದು ಏನು ಇವತ್ತು ಆ ಚಾನಲ್ ಏನು ಮಾಡತ್ತೆ, ಅಲ್ಲೇ ಇವತ್ತು ಯಾರ ಆತ್ಮಹತ್ಯೆ ಬಂದು ನಿಂತಾರಂದ್ರೆ ಆ ಜಾಗಕ್ಕೆ ಹೋಗಿ ನಿಂತಾರ. ಆ ಜಾಗಕ್ಕೆ ಹೋಗಿ ನಿಂತಾರ ಇವತ್ತೇನು ಆ ದುಡಿಯಂತ ಇವತ್ತು ಆ ಚಾನಲ್ ದುಡಿಯಂಥ ಚಾನಲ್ಗೆ ನಾನು ಇನ್ನೂ ಹೆಚ್ಚು ಗಮನ ಕೊಡ್ತೀನಿ, ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಸುದ್ದಿ ಕೊಡ್ತೀನಿ, ಹೆಚ್ಚು ಒಂದು ಏನೋ ಒಂದು ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯ ನಾನು ಬೆಳೆಸೋಂಥ ವಿಚಾರ ನನ್ನ ಅಲ್ಲಿ ಐತಿ ಅಂತಂದು ನಾನು ಇವತ್ತು ನಾನು ರೈತರಿಂದ ನಾನು ಮುಖಂಡರಾದ್ರಿಂದ ಆ ಚಾನಲರ್ ಇನ್ನೂ ಹೆಚ್ಚಿಗೆ ಬೆಳೀಲಿ, ಅವ್ರು ಇನ್ನೂ ಹೆಚ್ಚಿಗೆ ಸುದ್ದಿ ಮಾಡಲಿ. ರೈತರು ಇನ್ನೂ ಅನೇಕ ದಾರಿಗಳದವು, ಯಾವ್ಯಾವ್ದು ದಾರಿಗಳದವು, ರೈತರು ಅದವು, ರೈತರು ಸಮಸ್ಯೆ ಭಾಳ ಅದವು. ಹೆಚ್ಚು ನಾನು ನೋಡ್ಬೇಕಂದ್ರೆ ರೈತರು ಸುದ್ದಿ ಹೆಚ್ಚು ತೊಗೊಂಡು ಮಾಡಾಕತ್ತಾರ ಹೊರತಾಗಿ ಬೇರೆ ಬೇರೆ ಸುದ್ದಿಯನ್ನು ಬದಿಗೊತ್ತಿ ತಮ್ಮ ಕಷ್ಟ ಸುಖಗಳನ್ನು ಬದಿಗೊತ್ತಾರ. ರೈತರ ಸುದ್ದಿಗಳನ್ನು ಮೊದ್ಲು ಅದನ್ನ ಚಾನಲ್ ಪ್ರಸಾರ ಮಾಡೋಂಥ ಕೆಲಸ ಅವ್ರು ಮಾಡಾಕತ್ತಾರ. ಇವತ್ತು ಕೆ ರಾಜ್ಯ ಸರ್ಕಾರದಾಗಿರ್ಬೋದು, ದೆಹಲಿಯಲ್ಲಿ ಇರ್ಬೋದು, ಅವ್ರು ಏನು ಮಾಡಾಕತ್ತಾರಂದ್ರೆ ಇವತ್ತು ಉಪವಾಸ ಇರೋದು ಉಪವಾಸ ಅವ್ರು ಎಷ್ಟೊತ್ತಿಗೆ ಉಣ್ತಾರ ನನಗೆ ಗೊತ್ತಿಲ್ಲ. ಮೊದ್ಲು ಸುದ್ದಿ ಮಾಡಿ ಮೊದ್ಲು ಪ್ರಸಾರ ಮಾಡಿ ಊಟ ಮಾಡೋಣಪ್ಪ, ಒಂದು ಕಪ್ ಟೀ ಟೀ ಕುಡಿಯೋಣ ಅನ್ನೋ ವಿಚಾರ ಅವ್ರು.